ಎಂತಾರು ಹೇಳಿ ಮಾರ್ರೆ, ಈ ಕಾಪಿಗೂ ಮತ್ತು ಮಲೆನಾಡಿನವ್ರಿಗೂ ಒಂದು ಅವಿನಾಭಾವ ಸಂಬಂಧ ಅಂದರೆ ತಪ್ಪಾಗೋದೇ ಇಲ್ಲ. ಎಂತಕ್ಕಂದರೆ ನಾವು ಊಟ ಬಿಟ್ಟಿರೋಕ್ಕಾದರೂ ಸಹಿ, ಆದರೆ ಕಾಫಿ ಮಾತ್ರ ಬಿಟ್ಟಿರೋದಿಲ್ಲ ಮಾರ್ರೆ. ಮತ್ತು ಪೇಟೆ ಬದಿ ಹಂಗೆಲ್ಲ ಮಾಡ್ತಾರಲ್ಲ ಫಿಲ್ಟ್ರ್ ಕಾಫಿ, ಅದು ಮಾತ್ರ ನಮ್ಮ ಕಡೆ ಮಾಡೋದಿಲ್ಲ. ನಮಗೇನಿದ್ರು ಕಾಫಿ ಪಾತ್ರೆಗೆ ಒಂದಷ್ಟು ನೀರು ಹಾಕಿ ಚೆನ್ನಾಗಿ ಕಾಫಿ ಪುಡಿ ಹಾಕಿ ಕುದಿಸ್ಬಿಟ್ಟು ಆಮೇಲೆ ಘನಾಗಿ ಒಂದು ಹಾಲು ಹಾಕಿಬಿಟ್ಟು ಕುದಿಸಿ ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ಒಂದು ಒಳ್ಳೆ ಕಾಫಿ ಆಗ್ತದೆ ನೋಡಿ. ಇದು ಕುಡಿಯೋದಂದ್ರೇ ನಮಗೆ ಭಾಳ ಖುಷಿ ಮಾರ್ರೆ. ಕಾಫಿ ಪಾತ್ರೆ ಬೆಳಿಗ್ಗೆ ಒಲೆ ಏರಿ ಕೂತ್ರೆ ಅದು ಇಳಿಯೋದು ರಾತ್ರಿನೇ ಸಹಿ ಅನಿಸುತ್ತೆ. ಅಷ್ಟರ ತನಕ ಬಂದವರಿಗೆ ಹೋದವರಿಗೆ ಮನೇಲಿದ್ದವ್ರಿಗೆ ಕಾಫಿ ಮಾಡೋದೇ ಸಹಿ. ಹಾಗೇನಾದರೂ ಸಂಜೆ ಹೊತ್ತಿಗೆ ಕಾಫಿ ಹಿಂಗೆ ಮಾಡ್ಕೊಂಡ್ರೆ ಬಜ್ಜಿ ಬೋಂಡ ಇದ್ದರೆ ಅಂತೂ ಕೇಳಬೇಕಾ ಕತೆ, ಭಾರಿ ಲಾಯ್ಕ್ ಆಗುತ್ತೆ ಮಾರ್ರೆ. ಒಂದು ಕೈಯಲ್ಲಿ ಬಜ್ಜಿ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಕಾಫಿ ಇಟ್ಕೊಂಡು ಬಜ್ಜಿ ತಿಂತ ಕಾಫಿ ಕುಡಿತಾ ಇದ್ರೆ ಇದೆಯಲ್ಲ, ಆಹಾ ಎಷ್ಟು ಚೆಂದ ಇರುತ್ತೆ ಗೊತ್ತಾ ನಮ್ಮ ಮಲೆನಾಡಲ್ಲಿ. ಹೇಳಿದರೆ ಪ್ರಯೋಜನ ಇಲ್ಲ, ತಿಂದೇ ನೋಡಬೇಕು ಮಾರ್ರೆ. ಮತ್ತು ನಮ್ಮ ಕಡೆ ಮಳೆ ಚಳಿ ಎಲ್ಲ ಜಾಸ್ತಿ ಅಲ್ಲೇನ್ರಿ, ಈ ರೀತಿ ಕಾಫಿ ಇಲ್ಲ ಅಂದರೆ ಎಂಥ ಕೆಲಸನೂ ಸಾಗೋದಿಲ್ಲ. ಹಾಗಾಗಿ ನಾವು ಕಾಫಿನಂತೂ ಬಿಟ್ಟಿರೋ ಜಾಯಮಾನದವರೇ ಅಲ್ಲ, ಯಾವಾಗಲೂ ನಮಗೆ ಬಿಸಿ ಬಿಸಿ ಕಾಫಿ ಇಡಬೇಕು. ಆ ಕಡೆಗೆ ದೋಸೆ ರೊಟ್ಟಿ ಕೈಯಲ್ಲಿ ಹಿಡ್ಕೊಂಡು ತಿಂದರೂ ಅಡ್ಡಿಲ್ಲ, ಕಾಫಿ ಮಾತ್ರ ಬಿಟ್ಟಿರೋಕ್ಕಾಗೋದೇ ಇಲ್ಲ ಮಾರ್ರೆ. ಹೀಗೆ ನಮ್ಮ ದಿನದ ಕಾಫಿದ ಕತೆ ಇತ್ತು ಮಾರ್ರೆ. ನಿಮಗೆ ಈ ವಿಡಿಯೋ ನೋಡಿ ಇಷ್ಟ ಆಯ್ತಲ್ಲ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ. ಹೋಗಿ ಬರಲೇನ್ರಿ, ನಮಸ್ಕಾರ.